ಅದ್ರ ಬಗ್ಗೆ ಎಲ್ಲ ಇವತ್ತೇ ಮಾತಾಡ್ಬಿಟ್ರೆ ಮುಂದೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಷ್ಟು ಜನ ಈ ಶುಭಾರಂಭಕ್ಕೆ ಬಂದಿರೋದಕ್ಕೆ thank you. ಹಾಗೆ ನಾವು ಆರ್ಟಿಸ್ಟ್ ಆದಮೇಲೆ ಒಂದು ಮುಹೂರ್ತದ ದಿನ ಮತ್ತು ರಿಲೀಸ್ ದಿನ, ಈ ಎರಡೂ ಒಂಥರ ತುಂಬ ಸ್ಪೆಷಲ್ ದಿನ. ಸೊ ಇವತ್ತೊಂಥರ ಹೊಸ ಆರಂಭ ಅಂತ ಅಂದ್ಕೊಂಡು ಇದನ್ನು ಸ್ಟಾರ್ಟ್ ಮಾಡ್ತೀನಿ. ಸೊ ಚಂದ್ರಹಾಸ್ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ sir, and Suresh sir produce ಮಾಡ್ತಿದ್ದಾರೆ. ಸೊ ಈ ಕತೆ ನನಗೆ ಬಂದಾಗ ಆ್ಯಕ್ಚುಲಿ ತುಂಬ ಎಕ್ಸೈಟ್ ಆಯಿತು, because ಒಂದು ಆರ್ಟಿಸ್ಟಿಕ್ ಸೈಡ್ ಆಫ್ ಮೀನ ಒಂದು ಈ ಕಥೆಯಲ್ಲಿ ನಾನು ನೋಡ್ಲಿಕ್ಕೆ ಇಷ್ಟ ಆಯಿತು. ಆ್ಯಂಡ್ ಅಚ್ಯುತ್ ಸರ್ ಮಗಳ ಪಾತ್ರ ಮಾಡ್ತಾಯಿದ್ದೀನಿ. ಸೊ ಒಂದು ಈ ಅಪ್ಪ ಮಗಳದೊಂದು ಜರ್ನಿ ಈ ಸಿನಿಮಾದಲ್ಲಿದೆ. ಆ್ಯಂಡ್ ತುಂಬ ಒಂದು powerful and bold energetic character. So ತುಂಬ ಆ್ಯಕ್ಚುಲಿ ಎಕ್ಸೈಟ್ ಆಗಿದ್ದೀನಿ ಟು ಪ್ಲೇ, ಆ್ಯಂಡ್ ನಿಮ್ಮೆಲ್ರಿಗೂ ತೋರ್ಸೋಕ್ಕೆ ಎಕ್ಸೈಟ್ ಆಗಿದ್ದೀನಿ ಅದನ್ನು ಯಾವ ಥರ ಪ್ಲೇ ಮಾಡ್ತೀನಿ. ಸೊ ಆ ಒಂದು ಜರ್ನಿಲಿದ್ದೀನಿ ಮೈಂಡ್.
ಆ ಪಾತ್ರಕ್ಕೆ ಏನಾದರೂ ಸ್ಪೆಸಿಫಿಕ್ ಆಗಿ ಒಂದು ಸಿದ್ಧತೆ, ಪ್ರಿಪ್ರೇಷನ್ಸ್, ಮೆಂಟಲಿ, ಫಿಸಿಕಲಿ ಆ ಥರ ಬೇಕು?
ಅಂದರೆ ಆ ಪಾತ್ರದ ಇನ್ಸ್ಪಿರೇಷನ್ ನೀವುಗಳೇ, ಯಾಕಂದರೆ ನನ್ನ ಪಾತ್ರ ಬಂದು ರಿಪೋರ್ಟರ್ ಪಾತ್ರ. ಈ ಫಸ್ಟ್ ಟೈಮ್ I am playing ಒಂದು ಈ ಜರ್ನಿದು. ಸೊ ನೀವುಗಳನ್ನೇ ಇನ್ಸ್ಪಿರೇಷನ್ ತೊಗೊಂಡು ನೀವು ಯಾವ ಥರ ಇರ್ತೀರ ಅದನ್ನು ನೋಡಿಕೊಂಡು ಮಾಡೋಣ ಅಂತ ಇದ್ದೀನಿ. Yes, thank you so much.
ತಂದೆ ರಿಟೈರ್ಡ್ ದುಡ್ಡುಗೋಸ್ಕರ ಹೋರಾಟ ಮಾಡುವಂಥದ್ದು, ತಂದೆ ರಿಟೈರ್ಡ್ ದುಡ್ಡುಗೋಸ್ಕರ ಏನಾದ್ರು
ಹಾಂ ಸರ್, ಅದು ಗೊತ್ತಿಲ್ಲ ಸರ್. ಅಂದರೆ ಒಂದು ಅಪ್ಪ ಮಗಳದ್ದು ಒಂದು ಸ್ಟೋರಿ ಜರ್ನಿ ನನ್ನ ಪಾತ್ರ ಇದೆ. ಒಂದು ಕ್ರೈಮ್ ಥ್ರಿಲ್ಲರ್ ಸ್ವಲ್ಪ ಎಮೋಷ್ನಲ್ ಜರ್ನಿ ಇರುತ್ತೆ.
ಸೆಂಟಿಮೆಂಟ್ ಇರುತ್ತೆ.
ನಿಮಗೆ ಪೇರು
ಪೇರಿಲ್ಲ, ಅಂದರೆ ಅಪ್ಪ ಮಗಳದ್ದೇ ಒಂದು ಜರ್ನಿ ಇದೆ. ನನಗೆ ಪೇರಿಲ್ಲ, ಮೋಸ್ಟ್ಲಿ ಅಪ್ಪಗೂ ಪೇರಿಲ್ಲ.
ಭಾಳ ಲಾಸ್ ಆಯ್ತು. ಸಾಂಗ್
ಸಾಂಗ್ ಇದೆ, ಅದು ನಮ್ಮ ಡೈರೆಕ್ಟರ್ ಸರ್ ಹೇಳ್ತಾರೆ ಎಷ್ಟು ಸಾಂಗ್ಸ್ ಬರುತ್ತೆ ಅಂತೆಲ್ಲ, ಅದು ಸರ್ ಮಾಡ್ತಾರೆ. Thank you sir, thank you.
Okay.
ರೆಡಿನಾ?
ಹೀರೋ ಬೈಟ್ಸ್ಗಳನ್ನ ಇನ್ನೇ ಕಳಿಸ್ಬೇಕು.
ಹರ್ಷ, ಸ್ಟಾರ್ಟ್ ಮಾಡಿ.
ಸರ್. ಇದೊಂದು ಬೈಟ್. ಹಾಂ ಸರ್, ಕೌನ್
ಎಲ್ರಿಗೂ ನಮಸ್ಕಾರ. ಇವತ್ತು ಕೌಂತೇಯ ಚಿತ್ರದ ಮುಹೂರ್ತ ಮತ್ತು ಪೂಜೆ ಕಾರ್ಯಕ್ರಮ ನಡೀತಾ ಇದೆ. ಈ ಚಿತ್ರದಲ್ಲಿ ನಾನು ಕೂಡ ಒಂದು ಮುಖ್ಯ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದೀನಿ. ಈ ಚಿತ್ರದ ಹೆಸರು ಕೌಂತೇಯ. ಈ ಚಿತ್ರ ಮುಂದಿನ ತಿಂಗಳಿಂದ ಆರಂಭಗೊಳ್ತಾ ಇದೆ, ಶೂಟಿಂಗ್ ಶುರುವಾಗ್ತಾ ಇದೆ. ಚಿತ್ರಕ್ಕೆ ಶುಭವಾಗಲಿ. ಚಂದ್ರಹಾಸ್ ಅವರು ಇದನ್ನು ಡೈರೆಕ್ಟ್ ಮಾಡ್ತಾ ಇದ್ದಾರೆ ಮತ್ತು ಸುರೇಶ್ ಕುಮಾರ್ ಅವರು ಇದನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. All the very best, ಎಲ್ರಿಗೂ ಒಳ್ಳೆಯದಾಗಲಿ.
ಪಾತ್ರದ ಬಗ್ಗೆ ಹೇಳಿ ಸರ್.
ನನ್ನ ಪಾತ್ರ ಒಬ್ಬ ಇನ್ಸ್ಪೆಕ್ಟರ್ ಪಾತ್ರ, ಕೇಂದ್ರ ಪಾತ್ರ, ಈ ಕಥೆಯ ಕೇಂದ್ರ ಪಾತ್ರ. ಇವತ್ತೇ ಎಲ್ಲ ಹೇಳ್ಬಿಟ್ರೆ ಕಥೆನೇ ಹೇಳ್ದಂಗಾಗುತ್ತೆ, ಹಾಗಾಗಿ ಇಷ್ಟು ಮಾತ್ರ ಹೇಳ್ತೀನಿ.
ಮೇಜರ್ ಆಗಿ ಅಚ್ಯುತ್ ಕುಮಾರ್ ಇನ್ನಂತಿದೆ
ಅಚ್ಯುತ್ ಕುಮಾರ್ ಇನ್ನಂದ್ರೆ ಅಚ್ಯುತ್ ಕುಮಾರ್ ಇದ್ದಾರೆ ಅಂತ.
ಇದಾರೆ ಅಂತ ಆ ಇನ್ನನ್ನೋ ವರ್ಡ್ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಭಾಗದಲ್ಲಿ ಅಂತ.
ಅದು ಒಪ್ಕೊಳ್ಳೋದಷ್ಟು ಈಸಿ ಅಲ್ಲ, ಅದ್ರಲ್ಲೇನೋ ಬೇರೆ ಒಂದು ವಿಶೇಷ ಇರುತ್ತೆ ಅಂತ ನಮ್ಮ
ಇಲ್ಲ, ಇದು ಒಬ್ಬ ರಿಟೈರ್ಮೆಂಟ್ಗೆ ಬಂದಿರುವಂಥ ಒಬ್ಬ ಇನ್ಸ್ಪೆಕ್ಟ್ರು, ಡಿಪಾರ್ಟ್ಮೆಂಟಲ್ಲಿ ಭಾಳ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇರೋವಂಥ ಒಬ್ಬ ಇನ್ಸ್ಪೆಕ್ಟ್ರು, ಅವನ ಕಡೆಯ ದಿನಗಳನ್ನು, ಅವನಿಗೆ ಎದುರಾಗುವ ಸವಾಲುಗಳನ್ನು ಅವನು ಹೆಂಗೆ ಎದುರಿಸ್ತಾನೆ ಅನ್ನೋದು ಈ ಚಿತ್ರದ ಒಂದು ಎಳೆ. ಇದಕ್ಕಿಂತ ಹೆಚ್ಚಿಗೆ ಹೇಳಿದ್ರೆ ನಾನು ಇಡೀ ಕತೆ ರಿವೀಲ್ ಮಾಡಬೇಕಾಗತ್ತೆ. ಹಾಗಾಗಿ ಇಷ್ಟು ಮಾತ್ರ ಸಾಕು ಅಂತ ಅನ್ಕೋತೀನಿ.
ಇನ್ಸ್ಪೆಕ್ಟರ್ ಪಾತ್ರ ಸ್ವಲ್ಪ ಫಿಟ್ನೆಸ್ ಆ ಥರ ಏನಾದರೂ ಮಾಡ್ಕೊಂಡ್ರಾ?
ಇನ್ಸ್ಪೆಕ್ಟ್ರು ನಾನು ಫಿಟ್ಟಾಗಿ ಕಾಣಲ್ಲ,
ಹಾಂ, ಇದೀರಾ ಸರ್?
ಅವನು ರಿಟೈರ್ಮೆಂಟಿಗೆ ಬಂದಿರುವ ಇನ್ಸ್ಪೆಕ್ಟರ್ ಥರ ಕಾಣ್ತಾನೆ ಅವನು.
ಅಲ್ಲ, ರಿಟೈರ್ಮೆಂಟಿಗೆ ಅದಕ್ಕಿಂತ ಜಾಸ್ತಿ ಫಿಟ್ ಆಗಿದಾರಲ್ಲ ಅದಕ್ಕೆ.
ಇರ್ತಾರಲ್ಲ ಸುಮಾರು ಜನ ಡಿಪಾರ್ಟ್ಮೆಂಟಲ್ಲೆಲ್ಲ ಫಿಟ್ಟಾಗಿರೋರು ಇದ್ದಾರಲ್ಲ, ಸೊ ನಾವು ಅವರು ನೋಡಿ ನಾವು ಹೀಗಿರಬೇಕು ಅಂತ ಹಾಗೇ ಇದ್ದೀವಿ ಅಷ್ಟೆ.
ವ್ಯವಸ್ಥೆ ವಿರುದ್ಧ ಏನಾದರೂ ವ್ಯವಸ್ಥೆ ವಿರುದ್ಧ ಏನಾದರೂ ಹೋರಾಟ ಆ ಥರದ್ದು ಏನಾದರೂ ಡಿಪಾರ್ಟ್ಮೆಂಟ್ ಆ ಥರದ್ದು ಏನಾದ್ರು
ಇಲ್ಲ ಇಲ್ಲ, ಆ ಥರದ್ದೆಲ್ಲ ಏನಿಲ್ಲ. ಅದು ವ್ಯವಸ್ಥೆ ವಿರುದ್ಧದ ಹೋರಾಟ ಈ ಥರದ ಕತೆ ಅಲ್ಲ, ಒಂದು ಕೇಸಿನ ಸುತ್ತ ನಡೆಯುವಂಥ ಕತೆ.
ಯಾವ ಕಾಲಘಟ್ಟದ ಸ್ಟೋರಿ ಸರ್?
ಕಾಂಟೆಂಪ್ರರಿ ಫಿಲಮ್, ಈಗಿನ ಕಾಲವೇ, ಪೀರಿಯಡ್ ಏನಲ್ಲ, ಈಗಿನ ಕಾಲ.
ಅಪರಿಚಿತ ಪೋಸ್ಟರ್ ಹಿಂದೆಗಡೆ ಅದೆಲ್ಲ ಪೋಸ್ಟರ್.
ಅದು ನೀವು ಡೈರೆಕ್ಟರ್ನೇ ಕೇಳಬೇಕು. ಆ ಡಿಸೈನ್ ಆಸ್ಪೆಕ್ಟ್ ಸ್ವಲ್ಪ ನಮಗೆ ಅರ್ಥ ಆಗೋದಿಲ್ಲ.
ಮತ್ತೆ ಅಟ್ ಪ್ರೆಸೆಂಟ್ ಈಗ ಗೊತ್ತಿದೆ ಕಮಲ್ ಹಾಸನ್ ಅವ್ರ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ರಿಯಾಕ್ಷನ್ ಏನಾದರೂ?
ನಮ್ಮ ಸಿನಿಮಾಕ್ಕೆ ಸಂಬಂಧಪಟ್ಟಿದ್ದು ಮಾತ್ರ ಮಾತಾಡೋಣ ಅಲ್ವಾ? Thank you.
Thank
Karna ಅನ್ನೋ ಅದೇ ಕರ್ಣ ಅಥವಾ ಕೌಂತೇಯ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಅಥವಾ ಕತೆ ಪ್ಲೇ ಮಾಡ್ತಾ?
ಕ್ಯಾರೆಕ್ಟರ್ ಪ್ಲೇ ಮಾಡುತ್ತೆ. ಕ್ಯಾರೆಕ್ಟರ್ ಪ್ಲೇ ಅದು ಇನ್ನೂ ಕನ್ಫರ್ಮ್ ಆಗಿಲ್ಲ, ಹೇಳ್ತೀನಿ, ಡೆಫಿನೆಟಾಗಿ ಹೇಳ್ತೀನಿ. ಸೊ ಒಂದು ಒಳ್ಳೆ ಆರ್ಟಿಸ್ಟ್ನ ಪ್ಲಾನಿಂಗ್.
ಅಚ್ಯುತ್ ಅವ್ರು ಲೀಡ್ ಅಂತ ಹೇಳಿದ್ಮೇಲೆ ಮತ್ತೆ ಕೌಂತೇಯ ಕ್ಯಾರೆಕ್ಟರ್ ಲೀಡ್ ಆಗುತ್ತಲ್ವಾ ಅದಕ್ಕೆ.
ಇಲ್ಲ ಇಲ್ಲ ಸರ್, ಎರಡೂ ಈಕ್ವಲ್ ಆಗಿ ಹೋಗುತ್ತೆ.
ಆ ಕ್ಯಾರೆಕ್ಟರ್ ಯಾರು ಅಂತ ಫೈನಲ್ ಮಾಡಿಲ್ವಾ?
ಇನ್ನೂ ಫೈನಲ್ ಆಗಿಲ್ಲ, ಮಾಡ್ತಾ ಇದ್ದೀನಿ, ಇನ್ನೂ ಫೈನಲ್ ಆಗಬೇಕು. ಆರ್ಟಿಸ್ಟ್ ಯಾರು ಅಂತ ಇನ್ನೂ ಫೈನಲ್ ಆಗಿಲ್ಲ.
ಯಾರಾದ್ರೂ ಇದಾರೆ ಸರ್ ನಿಮ್ಮವರು?
ಇಲ್ಲ, ಮಾತುಕತೆ ಆಗಿಲ್ಲ. ಸೊ ನೇಮ್ ಬೇಡ ಅಂತ ಅಷ್ಟೇ.
ಯಾಕೆ ಆ ಟೈಟಲ್?
ಕೌಂತೆಯನಾ?
ಹಾಂ,
ಅದೇ ಹೇಳಿದ್ನಲ್ಲ ಸರ್, ಇವಾಗ ಅದನ್ನ ಹೇಳ್ತಾ ಹೋದ್ರೆ ಫುಲ್ ಕತೆ ಹೇಳ್ಬೇಕಾಗತ್ತೆ ನಾನು.
ಸರ್, ಈಗ ಇನ್ಸ್ಪೆಕ್ಟರ್ ಅಂತ ಹೇಳಿದ್ರೆ, ಸೊ ಇನ್ಸ್ಪೆಕ್ಟರ್ ಅವರು ಭೇದಿಸಿರುವಂತ ಎಲ್ಲ ಕೇಸ್ಗಳನ್ನ ಈ ಸಿನಿಮಾದಲ್ಲಿ ಇದೆಯಾ ಅಂತ?
ಖಂಡಿತವಾಗ್ಲೂ ಇಲ್ಲ ಸರ್. ಈ ಸಿನಿಮಾದಲ್ಲಿರೋದು ಇಲ್ಲಿ ಏನು ನಾನು ಕೀ ಪಾಯಿಂಟ್ ಅಂತ ಏನು ತಗೊಂಡಿದ್ದೀನಿ, ಅದಕ್ಕೊಂದು ವರ್ಡ್ ಇದೆ. ಆ ಪದನೇ ಗೊತ್ತಿಲ್ಲದಿರೋ ಒಂದು ಕ್ಯಾರೆಕ್ಟರ್ ಇದು. ಯಾರು? ಅಚ್ಯುತ್ ಸರ್ ಕ್ಯಾರೆಕ್ಟರ್. ಸೊ ಆ ಹೆಸರು ಹೇಳಿದ್ರೆ ಏನಿದು ಅಂತ ಕೇಳುವಂಥದ್ದು. ಸೊ ಆ ಕ್ಯಾರೆಕ್ಟರ್ ಅದನ್ನು ಹೇಗೆ ಭೇದಿಸುತ್ತೆ ಅನ್ನೋದು cinema. Yes sir, thank you, thank you sir.
all the very best, ಒಳ್ಳೇದಾಗಲಿ sir. sir ಹೇಳಿ.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಹಿನ್ನೆಲೆ ಪರಿಚಯ ಮತ್ತು ಈ ಸಿನಿಮಾ ಮಾಡ್ತಿರೋದ್ರ ಬಗ್ಗೆ ಎರಡು ಮಾತು.
ಸರ್, ಮೊದಲನೇದಾಗಿ ತಮಗೆಲ್ಲರಿಗೂ ನಮಸ್ಕಾರ. ಇದು ನನ್ನ ಮೊದಲನೇ ಸಿನಿಮಾ. ಇದು ಆ್ಯಕ್ಚುಲಿ ನಮ್ಮ ಚಂದ್ರು ಅವರು ನನಗೆ ತುಂಬ ಪರಿಚಿತರವರು ಮೊದಲಿನಿಂದಾನು. ಸೊ ಈ ಥರ ಒಂದು ಸಿನಿಮಾ ಮಾಡೋಣ ಅಂತೇಳಿ, ಒಂದು ಒಳ್ಳೆ ಕತೆ ಇದೆ ಸರ್, ಮಾಡೋಣ ಅಂತ ಹೇಳಿದ್ರು. ಹಂಗಾಗಿ ಆ ಕತೆ ಎಲ್ಲ ಕೇಳಿದಾಗ ನಾನು ಒಂದು ಸ್ವಲ್ಪ ಇಂಪ್ರೆಸ್ ಆಗಿ ನಾನು ಫಸ್ಟ್ ಕೇಳಿದ್ದೆ ಹೀರೋ ಯಾರು ಅಂತ. ಹೀರೋ ಯಾರು ಅಂತ ಹೇಳಿದಾಗ ಇದು ಇದರಲ್ಲಿ ಅಚ್ಯುತ್ ಸರ್ ಅಂತ. ಯಾಕಂದರೆ ಅವರೆಲ್ಲ ವಿಭಿನ್ನವಾದ ಕ್ಯಾರೆಕ್ಟರ್ಗಳು ಮಾಡಿದ್ದಾರೆ, ಅದಕ್ಕೆ ಇದರಲ್ಲಿ ಅಚ್ಯುತ್ ಸರ್ದು ಒಂದು ಹೀರೋ ಪಾತ್ರ ಬರುತ್ತೆ. ಹಂಗಾಗಿ ನಾನು ಒಪ್ಕೊಂಡು, ಕಥೆನೂ ತುಂಬ ಚೆನ್ನಾಗಿ, ತುಂಬ ಒಂಥರ ವಿಭಿನ್ನವಾಗಿರೋ ಕತೆ ಇರೋದ್ರಿಂದ ನಾನು ಅದಕ್ಕೆ ಒಪ್ಕೊಂಡು ಇದನ್ನು ಮಾಡ್ತಾಯಿದ್ದೀವಿ ಸರ್ ಸಿನಿಮಾ.
ನಿಮ್ಮ ಹಿನ್ನೆಲೆ ಸರ್, ನೀವಂತ ಏನು ಮಾಡ್ತೀರಿ?
ಸರ್, ನಾನು ಆ್ಯಕ್ಚುಲಿ ನಾನೊಂದು ಮಲ್ಟಿನ್ಯಾಷನಲ್ ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ದೆ ಮುಂಚೆ. ಆಮೇಲೆ ಅದು ಸುಮಾರು ಒಂದು 20-25 ವರ್ಷ ಮಾಡಿದೆ. ಆಮೇಲೆ ನಂದು ಸ್ವಂತ ಓನ್ ಬಿಸ್ನೆಸ್ ಮಾಡಿದೆ. ಅದಾದಮೇಲೆ ನನಗೆ ಈ ಸಿನಿಮಾ ರಂಗದ್ದು ಸ್ವಲ್ಪ ಒಲವಿತ್ತು ಮುಂಚೆಯಿಂದನೂ, ಸಿನಿಮಾ ಮಾಡಬೇಕು ಅಂತೇಳಿ, ಸಿನಿಮಾ ಆಮೇಲೆ ಕಿರುತೆರೆ ಇದು ಸೀರಿಯಲ್ಸ್ ಏನಾದರೂ ಮಾಡೋಣ ಅಂತೇಳಿ. ಹಂಗಾಗಿ ಆ ಒಂದು ಇದರಲ್ಲಿ ನನಗೆ ಚಂದ್ರು ಸರ್ ಪರಿಚಯ ಆಗಿ ನಮ್ಮ ಒಂದು ಫ್ರೆಂಡ್ಶಿಪ್ಪು, ಈ ಒಂದು ಅವರು ಕತೆ ಹೇಳಿದಾಗ ಆ ಕತೆನೂ ಹೇಳಿದ್ನಲ್ಲ ತಮಗೆಲ್ಲರಿಗೂ, ಅದೊಂದು ವಿಭಿನ್ನವಾಗಿರೋದ್ರಿಂದ ಮಾಡೋಣ ಅಂತೇಳಿ ಒಪ್ಕೊಂಡಿದ್ದೀನಿ ಸರ್.
ನಿರ್ಮಾಣ ಮಾಡೋ ಆಸೆ ಇತ್ತು, ಹೀರೋ ಆಗ್ಬೇಕು ಅಂತ ಆಸೆ ಇತ್ತು?
ಸರ್, ಹೀರೋ ಅಲ್ಲ, ಹೀರೋ ಆಸೆ, ಹೀರೋ ಆಗೋ ಆಸೆ ಎಲ್ಲ ಹೋಯ್ತು ಸರ್.
ಯಾಕಂದ್ರೆ ದುಡ್ಡಿದ್ದವರೆಲ್ಲ ಈಗ ಹೀರೋಗಳಾಗ್ತಾರೆ.
ಇಲ್ಲ ಸರ್, ಅಷ್ಟೇ.
ಹೇಳಿ ಸರ್, ಅವಕಾಶ ಬಂದ ದೇವ್ರು ಕಂಡುಬಿಟ್ರೆ ಯಾರು ಏನ್ ಬೇಕಾದ್ರೆ ಆಗ್ಬೋದು ಇಂಡಸ್ಟ್ರಿನಲ್ಲಿ ಅಂತ.
ಯಾಕಂದ್ರೆ ಈ ಚಿತ್ರದಲ್ಲಿ
ಹಾ
ಹೌದು.
ಹೀರೋಯಿನ್ ಹೀರೋ ಇಲ್ಲ, ಹೀರೋಗೆ ಹೀರೋಯಿನ್ ಇಲ್ಲ,
ಅದಕ್ಕೋಸ್ಕರ.
ಹಾ
ಹಂಗಾಗಿ ಏನೂ ಇಲ್ಲ ಅಂತ ಮಾಡ್ತಾ ಇಲ್ವಾ ಅಂತ.
ಇಲ್ಲ ಇಲ್ಲ,
ಏ ಎಲ್ಲ ಇದೆಯಪ್ಪ, ನೀನ್ ಏನಿಲ್ಲ ಅನ್ಬಿಟ್ರೆ ಏನ್ ಬೇರೆ ತಗತ್ತೆ ಸುಮ್ಮನೆ.
ಆ ಥರ ಎಲ್ಲ ಏನಿಲ್ಲ ಸರ್. ಯಾಕಂದರೆ thank you sir, thank you.
Thank you sir, ಒಳ್ಳೇದಾಗಲಿ. Manu Manu Manu, ಚಂದ್ರನ ಆಮೇಲೆ ಇವನ ಪ್ರೊಡ್ಯೂಸರ್ ಇಸ್ಕೊಂಡು ಒಂದು ತೊಗೊಂಬಿಡು ನಾಲ್ಕು ಜನದ್ದು. ಅದು ಹೇಳ್ರಿ, ದೀಪ ಬೆಳೆಸ್ಬೇಕು, ಕ್ಲಾಪ್ ಶಾರ್ಟ್ ತೆಗಿಬೇಕು.
ಓಕೆನಾ?
ಎಲ್ಲಿ ಇಲ್ಲಿ ಕಾಣಿಸ್ತಾ ಇಲ್ವಲ್ಲ, ತೆಗಿಲ್ಲ ಆಚೆ ನೋಡಿ, ಪ್ರೇಮ್ ನೋಡಿ ಇಲ್ಲಿ. ಅಯ್ಯ, ದೀಪ ಆಟ ಆಯ್ತಾ ಬಂದು ನಿಂತಿರೋದು ಇಲ್ಲಿ.
ಸತ್ಯಣ್ಣ ಈ ಕಡೆ ಬನ್ನಿ, ಸತ್ಯಣ್ಣ.
ಮೂರನೇ ಅವ್ರು ಬರ್ತಾ ಇದಾರೆ.
ಈ ಕಡೆ ಬನ್ನಿ.